ನನ್ನ ಹೆಸರು ಸ್ನೇಹಾ ಅಂತ ನಾನು ಇಂಜಿನಿಯರಿಂಗ್ ಬ್ಯಾಕ್ ಗ್ರೌಂಡ್ ಬಂದಿರೋದು ನಾಗಾರ್ಜುನ ಕಾಲೇಜಲ್ಲಿ ಓದಿದ್ದೀನಿ ನಾನು ನನ್ನ ಹಸ್ಬೆಂಡು ಇದು ಹೊಸದಾಗಿ ಏನೋ ಒಂದು ಪ್ರಯತ್ನ ಮಾಡಬೇಕು ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡಬೇಕು ಅಂತ ಹೊಸದಾಗಿ ಅದು ನಮ್ಮ ಡಿಸ್ಟಿಕ್ ಅಲ್ಲಿ ನಾವು ಸ್ಟಾರ್ಟ್ ಮಾಡಿದೀವಿ ಸೊ ಇದು ಸ್ಕೂಲ್ ಬಂದುಬಿಟ್ಟು ಸುಮ್ಮನೆ ಥಿಯರಿ ಏನೋ ಮಕ್ಕಳಿಗೆ ಬೈಹಾಟ್ ಮಾಡಿಸ್ಬೇಕು ಅದು ಮಾಡಿಸ್ಬೇಕು ಹೊಡಿಬೇಕು ಬಡಿಬೇಕು ಆ ಥರ ಮಾಡ್ತಾ ಇಲ್ಲ ನಾವು ಪ್ರಾಕ್ಟಿಕಲ್ಲಾಗಿ ನಮ್ಮ ಸ್ಕೂಲ್ ಎನ್ವಿರಾನ್ಮೆಂಟೇ ನೋಡ್ಬೋದು ಎಲ್ಲ ಆಗಿದೆ ಸೊ ಎಲ್ಲ ಕಡೆ ಸಿ ಸಿ ಕ್ಯಾಮರಾ ಇದೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಾವು ಸಿ ಸಿ ಕ್ಯಾಮರಾ ಅಬ್ಸರ್ವ್ ಮಾಡ್ತಾ ಇರ್ತೀವಿ ಟೀಚರ್ಸು ಅಷ್ಟೇ ಎಲ್ಲರೂ ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡಿಂದನೇ ಇದ್ದಾರೆ ಸೊ ವೆಲ್ ಎಜುಕೇಟೆಡ್ ಮಕ್ಕಳನ್ನೆಲ್ಲ ತುಂಬ ಕೇರ್ ಮಾಡ್ತೀವಿ ನನ್ನ ಹಸ್ಬೆಂಡ್ ಇರೋದಂಗೆ ಟ್ವೆಲ್ ಇಷ್ಟು ಒನ್ ರೇಷಿಯೋ ಇದೆ ಹನ್ನೆರಡು ಮಕ್ಕಳಿಗೆ ಒಂದು ಟೀಚರು ಮತ್ತು ಒಂದು ಹೆಲ್ಪರ್ ಇರ್ತಾರೆ ಕಂಪ್ಲೀಟ್ ಫೀಮೇಲ್ ಸ್ಟಾಫ್ ಇರುತ್ತೆ ಯಾರೂ ಜೆಂಟ್ಸ್ ಇರೋದಿಲ್ಲ ಮಕ್ಕಳಿಗೆ ಸೇಫ್ಟಿ ಸೆಕ್ಯೂರ್ ಎಲ್ಲನೂ ತುಂಬ ಚೆನ್ನಾಗಿರುತ್ತೆ ಆಮೇಲೆ ಟ್ರಾನ್ಸ್ಪೋರ್ಟ್ ಫೆಸ್ ಫೆಸಿಲಿಟಿನೂ ಇರದೆ ಇರುತ್ತೆ ಥ್ರೂಟ್ ಕೋಲಾರ್ ಸೊ ಎಲ್ಲರೂ ಕಿಡ್ಸ್ ಕ್ಯಾಸಲ್ಲಿ ವಿಚಾರಿಸ್ಕೊಂಡು ನೋಡಿಕೊಂಡು ಜಾಯಿನ್ ಮಾಡಿಸಿ ಮಕ್ಕಳನ್ನ ಅಂತ ನನ್ನ ಹೆಸರು ಶ್ರೀನಿವಾಸ್ ಅಂತ ಸೊ ಇವತ್ತು ಜೂನ್ ಸೆಕೆಂಡ್ ಟ್ವೆಂಟಿ ಟ್ವೆಂಟಿ ಫೈವ್ ಫಸ್ಟ್ ಟೈಮ್ ಇಂದ ಕೋಲಾರ ಪ್ಯಾನ್ ಇಂಡಿಯಾ ಲೆವೆಲ್ ಸ್ಕೂಲ್ ಬಂದಿದೆ ಸೊ ಅದು ಅದೇನೇ ಕಿಡ್ಸ್ ಕ್ಯಾಸಲ್ಲಿ ಸೊ ನಮ್ಮದು ಆಲ್ಮೋಸ್ಟ್ ಒನ್ ಸೆವೆಂಟಿ ಫೈವ್ ಪ್ಲಸ್ ಬ್ರಾಂಚಸ್ ಥ್ರೂ ಔಟ್ ಇಂಡಿಯಾ ಇದೆ ಸೊ ಬೆಂಗಳೂರಲ್ಲೇ ಒನ್ ಟ್ವೆಂಟಿ ಫೈವ್ ಪ್ಲಸ್ ಇದೆ ಸೊ ಈಗ ಫಸ್ಟ್ ಟೈಮ್ ಥ್ರೂ ಔಟ್ ಇಂಡಿಯಾ ಲೆವೆಲ್ ನಾವು ಆ್ಯಕ್ಚುಲಿ ರೂರಲ್ ಸೈಡಲ್ಲಿ ಬಂದು ಡಿಸ್ಟಿಕ್ ಲೆವೆಲ್ಲು ಟೈ ಟು ಸಿಟಿಯಲ್ಲಿ ಇದೇ ಫಸ್ಟ್ ಸ್ಟಾರ್ಟ್ ಆಗಿರೋದು ನಮ್ಮ ಸ್ಕೂಲ್ದು ಮೈನ್ ಲೈಕ್ ಇಂಪಾರ್ಟೆನ್ಸ್ ಏನು ಅಂತಂದರೆ ಲೈಕ್ ನಾವು ಏನಕ್ಕೆ ಈ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದು ಅಂದರೆ ಲೈಕ್ ನಾನು ಹೋಗೋದು ಆ್ಯಕ್ಚುಲಿ ಸಾಫ್ಟ್ವೇರ್ ಇಂಜಿನಿಯರು ಸೊ ನನ್ನ ಹೋಳೂರು ಲೈಕ್ ಲೈಕ್ ಐ ಡೈರೆಕ್ಟ್ಲಿ ಕಮ್ ಫ್ರಮ್ ಫಾರ್ಮಿಂಗ್ ಬ್ಯಾಕ್ ಗ್ರೌಂಡ್ ಸೊ ನಾವು ಇಂಜಿನಿಯರಿಂಗ್ ಮಾಡಿ ಲೈಕ್ ಜಾಬ್ ತಗೊಂಡು ಇದು ಮಾಡಿದ್ವಿ ಬಟ್ ಅಲ್ಲೆಲ್ಲ ಜಾಬ್ ತೊಗೊಂಡು ಎಲ್ಲ ಲೈಕ್ ಎಲ್ಲನೂ ಇದೆ ನಮಗೆ ಟ್ಯಾಲೆಂಟ್ ಇದೆ ಎಲ್ಲನೂ ಇದೆ ಬಟ್ ಕಮ್ಯುನಿಕೇಷನ್ ಸ್ಕಿಲ್ಸು ಸ್ಟೇಜ್ ಫೇರ್ ಅನ್ನೋದು ಕೆಲವೊಂದು ಟೈಮಲ್ಲಿ ತುಂಬ ಕಡೆ ಲ್ಯಾಕ್ ಆಯಿತು even if we studied in english medium schools, like tuma uh, mm -hmm. english medium mm -hmm. schools, mm -hmm. sidra, like us mm -hmm. to perfect a it's like a complete butler english so that's why like, we have to get a uh, complete professional english and uh, we have to get rid of the stage fear uh, for the kids from starting itself. so that's why, that's why actually, you know, like i started this school, you know, like in my native district that is a so with support of my wife and uh, like, uh, yeah, uh, from the kids' castle, like uh, what we are offering, like if you see that, you no, know, like uh, there is complete 100% safety and if you see the complete all, uh, like 100% soft flooring uh, mats and uh, 24 by 7 like a power backup and also there is a one thing like called uh, we won't support for theoretical uh, knowledge like instead of that we are actually you know like uh, giving importance for practical so if they are learn from practicals right like they won't even uh, forget even at, at any of the time so that's why you know like uh, we have done the concept area it in the concept area you know, like, uh, we'll only teach five students at a time that is like a one-to-one -one interaction with a teacher another five students will play and another five students will learn so it's like a play learn grow this is the concept in the cycle we'll rotate the same thing we won't teach in the like old methodology like you know like a, you, you, like a, the teacher will write on the board and they have to write you know, it's like, you know, that is not the way here. one-to-one -one interaction so that's why you know like we're in the concept area everything and whatever we will do everything will be practical ಯಾ ಐ ಥಿಂಕ್ ದಟ್ಸ್ ಇಟ್ ಫ್ರಮ್ ಮೈ ಸೈಡ್ ಆ್ಯಂಡ್ ಮೈ ಮೈ ವೈಫ್ ಸ್ನೇಹ ಶಿ ವಾಂಟ್ ಎಲ್ಲ ಮಿಡಲ್ ಕ್ಲಾಸು ಹಾಂ ಸರ್ ಫೀಸ್ ಬಂದರೆ ಲೈಕ್ ಬೆಂಗಳೂರಲ್ಲಿ ಇದೇ ಸ್ಕೂಲು ಲೈಕ್ ಐ ವಿಲ್ ಸೇ ಲೈಕ್ ಇಟ್ಸ್ ಅರೌಂಡ್ ಅಪ್ ಟು ಒನ್ ಲ್ಯಾಕ್ ಬಟ್ ವಿ ಆರ್ ಗೀವಿಂಗ್ ಅನ್ನೋದು ನಾವು ಇಲ್ಲಿ ತುಂಬ ಅಂದರೆ ತುಂಬ ಕಡಿಮೆ ಮಾಡಿದ್ದೀವಿ ಯಾಕೆ ಅಂದರೆ ಒಂದೇ ಒಂದು ನಿರ್ದೇಶನ್ ಏನು ಅಂತಂದರೆ ಫೀಸ್ ಅನ್ನೋದು ಒಂದು ಜಸ್ಟ್ ನಾವು ಒಂದು ಇದಕ್ಕೆ ಪೇ ಮಾಡೋದಷ್ಟೇ ಬಟ್ ದಟ್ ಶುಡ್ ನಾಟ್ ಬಿ ಐ ನೋ ಲೈಕ್ ಮೋರ್ ದ್ಯಾನ್ ಅಫರ್ಡಬಬಲ್ ಫ್ರಮ್ ದ ಪೇರೆಂಟ್ ಸೊ ಅದಕ್ಕೆ ನಾನು ಆಲ್ಮೋಸ್ಟ್ ತುಂಬ ಎಷ್ಟು ಕಡಿಮೆ ಆಗುತ್ತೋ ಅಷ್ಟೇ ಫೀಸ್ ಇಟ್ಟಿದ್ದೀನಿ ಬಿಕಾಸ್ ನಾನು ಅದೇ ಬ್ಯಾಗ್ರಿಂದ ಬಂದಿರೋರು ಆ ಬ್ಯಾಗ್ರೌಂಡಿಂದ ಬಂದಿರೋದ್ರಿಂದ ಸೊ ಆ ಬಾಧೆ ನಾನು ಏನು ಅಂತ ಗೊತ್ತಾಗುತ್ತೆ ಸೊ ಅದರಿಂದ ಆದಷ್ಟು ಕಡಿಮೆ ಕೊಟ್ಟು ಒಳ್ಳೆ ಎಜುಕೇಷನ್ ಕೊಡಬೇಕು ಈಗ ಬೆಂಗಳೂರಲ್ಲಿ ಇದೇ ಎಜುಕೇಷನ್ ಇದೆ ಸೊ ಆ್ಯಕ್ಚುಲಿ ನಾನು ಬೆಂಗಳೂರೇ ಮಾಡಬೇಕು ಅಂತ ಅಂದ್ಕೊಂಡೆ ಮತ್ತೆ ಆಲೋಚನೆ ಮತ್ತು ಆ್ಯಕ್ಚುಲಿ ನಾವು ಕೋಲಾರಲ್ಲಿ ಈ ಥರ ಸ್ಕೂಲ್ ಈ ಥರದ ಬ್ರ್ಯಾಂಡೆಡ್ ಸ್ಕೂಲ್ ಇಲ್ಲ ಜನ ಎಲ್ಲ ಬೆಂಗಳೂರಿಗೆ ಹೋಗಬೇಕು ಸೊ ಅದ್ರ ಬದಲು ನಾವು ಇಲ್ಲೇ ಸ್ಟಾರ್ಟ್ ಮಾಡಿದ್ರೆ ನಮ್ಮ ಜನಗಳಿಗೂ ಅಟ್ಲೀಸ್ಟ್ ಈ ಎಜುಕೇಷನ್ ಸಿಗುತ್ತೆ ಅಲ್ವಾ ಸೊ ಆ ಒಂದು ನಿಟ್ಟಿನಿಂದ ಈ ಸ್ಕೂಲನ್ನು ಸ್ಟಾರ್ಟ್ ಮಾಡಿರೋದು ವಿತ್ ನಮ್ಮ ತಂದೆಯವರ ಪಟೇಲ್ ಎಚ್ ಆರ್ ನಾರಾಯಣಸ್ವಾಮಿಯವರ ಇಂದ ಮತ್ತು ನಮ್ಮ ತಾಯಿ ನಾಗಣಮ್ಮ ಇಂದ ಇದು ಮಾಡಿರೋದು ಥೋಟು ಕೋಲರ್ಫುಲ್ಲು ಲೈಕ್ ಎಲ್ಲೇ ಇರಲಿ ಕೋಲಾರಲ್ಲಿ ಥ್ರೋ ಕೋಲರ್ಫುಲ್ ವೆಹಿಕಲ್ ಫೆಸಿಲಿಟಿ ಇದೆ ಮತ್ತು ಇನ್ನೊಂದು ಲೈಕ್ ಟೀಚರ್ ಮತ್ತು ಸ್ಟು ಲೈಕ್ ಲೇಬರ್ ಇಶ್ಯೂ ಹೆಂಗೆ ಅಂತಂದರೆ ಈಗ ಟ್ವೆಲ್ ಸ್ಟೂಡೆಂಟ್ಸ್ ಟ್ವೆಲ್ ಟು ಒನ್ ಇಶ್ಯೂ ಅಂದರೆ ಹನ್ನೆರಡು ಜನ ಮಕ್ಕಳಿಗೆ ಒಂದು ಟೀಚರ್ ಒಂದು ಲೇಬರ್ ಕಂಪಲ್ಸರಿ ಒಂದು ಹೆಲ್ಪರ್ ಸೊ ಅಂದರೆ ಈಗ ಇಪ್ಪತ್ನಾಲ್ಕು ಜನ ಇತ್ತು ಅಂದರೆ ಎರಡು ಟೀಚರ್ ಎರಡು ಲೇಬರ್ ಸೊ ಅಂದರೆ ಹನ್ನೆರಡು ಜನ ಮಕ್ಕಳನ್ನ ಆ ಟೀಚರು ಆ ಲೇ ಅವರೇ ನೋಡ್ಕೋಬೇಕು ಸೊ ದಟ್ ಹದಿನೈದು ಇಪ್ಪತ್ತು ಜನ ಇದ್ದು ಒಂದು ಟೀಚರ್ ನೀಟ್ರೆ ಏನಾಗುತ್ತೆ ಅಂತಂದರೆ ಲೈಕ್ ಮಕ್ಕಳನ್ನು ಸುಧಾರ್ಸೋಕ್ಕಾಗಲ್ಲ ಅದಕ್ಕೆ ರೇಷೋ ಕಡಿಮೆ ಮಾಡಿ ಆ ಥರ ಮಾಡಿದ್ದೀವಿ ಸೊ ಹಾಗೆ ಲೈಕ್ ಫ್ಯೂಚರ್ ಲೈಕ್ ಎಷ್ಟು ಫಾರ್ ಎಕ್ಸಾಂಪಲ್ ನೀವು ಸಿಕ್ಸ್ಟಿ ಸ್ಟೂಡೆಂಟ್ಸ್ ಆದ್ರೂ ಸಿಕ್ಸ್ ಟೀಚರ್ಸ್ ಸಿಕ್ಸ್ ಲೇಬರ್ಸ್ ಇರ್ತಾರೆ ಸೊ ಇದಂತೂ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಈವನ್ ಕಂಪ್ಲೀಟ್ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕಂಪ್ಲೀಟ್ ಮಾನಿಟರಿಂಗ್ ಇರುತ್ತೆ ಈವನ್ ನಮ್ಮ ಮೊಬೈಲ್ ಕಾನ್ಫಿಗ್ರೇಷನ್ ಇರುತ್ತೆ ಸೊ ಎವ್ರಿ ಡೇ ಐ ವಿಲ್ ಸ್ಟೇ ಇಯರ್ So I want, you know, like I will more personally monitor each kid, and every month I'm planning a Zoom meeting with the parents, so to get the direct feedback from parent only, instead of from from management, we'll get direct feedback from parent, and we'll resolve that uh, queries immediately as soon as possible once I once I got that. Call.